Hi friends, welcome to my channel. Nina Jothe Nanna Kathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿಕಾ ಅಜಿತ್ ಇಬ್ಬರು ಹೊರಗಡೆ ಬರ್ತಾರೆ. ಗಾಡೀಲಿ ಬರಬೇಕಾದ್ರೆ ಬನ್ನಿ ಭೂಮಿ, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಈ ಕಡೆ ಅಜಿತ್ ಕರೆದಾಗ ಇಬ್ಬರು ಹೋಗ್ತಾ ಇರ್ತಾರೆ. ಆಗ ನೀವೇನೋ ನಿಮ್ಮ ಮನಸ್ಸಲ್ಲಿ ಇರೋದು ಹೇಳಿದ್ರಿ, ನಾನು ಇವತ್ತು ನನ್ನ ಮನಸ್ಸಲ್ಲಿರೋ ಫೀಲಿಂಗನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಕರ್ಕೊಂಬಂದಿದ್ದೀನಿ ಅಂತ ಹೇಳಿದಾಗ, ಏನು ಸಾಹೇಬ್ರೆ ಅದು ಹೇಳಿ ಅಂತ ಹೇಳಿ ಭೂಮಿಕಾ ಕೇಳಿದ್ದಕ್ಕೆ, ನನಗೆ ನಿಮ್ಮ ಮೇಲೆ ಫೀಲಿಂಗು ಶುರುವಾಗಿದೆ ಕಣ್ರಿ ಅಂತ ಹೇಳಿ ಹೇಳ್ತಾನೆ. ಆಗ ಶಾಕಾಗಿ ಅವರನ್ನೇ ನೋಡಬೇಕಾದ್ರೆ, ಹೌದು ಭೂಮಿಕಾ, ನೀವಂದರೆ ನನಗೆ ತುಂಬ ಇಷ್ಟ ಆಗ್ತಾ ಇದ್ದೀರಾ, ನಾನು ನಿಮ್ಮನ್ನು ಇಷ್ಟಪಡೋಕ್ಕೂ ಶುರು ಮಾಡಿದ್ದೀನಿ, I love you ಅಂತ ಹೇಳಿ ಅಜಿತ್ ಅವಳಿಗೆ ತಿಳಿಸಿದಾಗ ಈ ಕಡೆ ಅವಳು ಶಾಕ್ ಆಗ್ತಾಳೆ. ಆಮೇಲೆ ಅವಳು ತನ್ನ ಪ್ರೀತಿನ, ಹೌದು ನಾನು ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿ ತಿಳಿಸ್ತಾಳೆ. ಆಮೇಲೆ ಇಬ್ಬರು ಒಬ್ರನ್ನೊಬ್ರು ತಪ್ಕೊಂಡು ಅಲ್ಲೇ ಒಂದು ಕಡೆ ಮಳೆ ಬರ್ತಾ ಇರುತ್ತೆ, ಇಬ್ಬರು ಮೈ ಮರೆತು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದನ್ನು ನೀವು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಇದು ನಿಜವಾಗ್ಲೂ ಅವರಿಬ್ಬರು ಮಧ್ಯೆ ನಡೀತಾ ಇದೆಯಾ ಅಥವಾ ಅಶ್ವಿನಿ ಕನಸ, ಅಶ್ವಿನಿ ಕನಸು ಕಾಣ್ತಾ ಇರೋದಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.